ಇಲ್ಲಿ ನೋಡಿ, ನಮ್ಮ ಬಾಸ್ ಇದ್ದಾರೆ. ಯಾರಂತ ಗೊತ್ತಾಯ್ತಾ? ಗೊತ್ತಾಗಿರುತ್ತೆ. ಏನು ಸೌಂಡ್ ಆಗ್ತಾಯಿದೆ ಅಂತ ಹಿಂದೆ ನೋಡಿದ್ರೆ ನನ್ನ ಬ್ಯಾಗು ಗುರು. ಸುಸ್ತಾಗೋಯ್ತು ಗುರು. ಸುಮ್ಮನೆ ಆಲ್ಮೋಸ್ಟ್ 2.5 ಕಿಲೋಮೀಟರ್ಸ್ ಆಗಿರ್ಬೇಕು ನಾನು ಅಲ್ಲಿಂದ ಇಲ್ಲಿವರೆಗೂ ಬರಬೇಕಾದ್ರೆ. ಅದು ಹೇಗೆ ಗುಡ್ಡ ಇರೋದು ನೋಡಿ ಒಂದು ಸರಿ. ಇಲ್ಲೇನು ಕಾಣ್ತಾ ಇದೆಯಲ್ಲ ರೌಂಡ್ ಶೇಪಲ್ಲಿ ಮುಂದ್ಗಡೆ, ಅದು ಬಂದ್ಬಿಟ್ಟು ವ್ಯೂ ಪಾಯಿಂಟು. ಇಲ್ಲಿಂದ ಇದು ಬಂದ್ಬಿಟ್ಟು ಶಿವಾಲಯದ ಹತ್ರ ಇರುವಂಥ ಒಂದು ದಾರಿ, ಬೆಟ್ಟ ಹತ್ತೋದು, ಟ್ರೆಕ್ಕಿಂಗ್ ಅಂತೀವಲ್ಲ ನಾವು, ಆ ಥರ. ಶಿವಾಲಯಕ್ಕೆ ಇಲ್ಲಿಂದನೇ ಹೋಗ್ಬೇಕಂತೆ. ಗೇಟ್ ಓಪನ್ ಇದೆ, ಬಟ್ ಇದು ಮ್ಯೂಸಿಯಂ ಓಪನ್ ಇರಲ್ಲ. ಅಲ್ಲಿಗೆ ಹೋಗಲಿಕ್ಕೆ ದಾರಿ ಇದೆಯಲ್ಲ, ಆ ದಾರಿ ಮಾತ್ರ ಓಪನ್ ಆಗಿರುತ್ತೆ. ಬನ್ನಿ, ಇಲ್ಲಿಂದ ನಾವು ಶಿವಾಲಯಕ್ಕೆ ಹೋಗೋಣ. ಯಾವ ಥರ ಇದೆ ನೋಡಿಬಿಡಿ ಒಂದು ಸಾರಿ ಶಿವಾಲಯಕ್ಕೆ ಹೋಗುವಂಥ ದಾರಿ. ನಾನು ರೈಲ್ವೆ ಸ್ಟೇಷನಿಂದ ಬಸ್ ಸ್ಟಾಪಿಗೆ ಬಂದಾಗ ಇಲ್ಲಿ ನಿಯರೆಸ್ಟ್ ಇರುವಂಥ ಪ್ಲೇಸ್ ಯಾವುದು ಅಂತ ಸರ್ಚ್ ಮಾಡಿಕೊಂಡೆ. ಆಗ ನನಗೆ ಸಿಕ್ಕಿದ್ದು ಶಿವಾಲಯ. ಅದರಲ್ಲಿ ಗೂಗಲಲ್ಲೆಲ್ಲ ಶಿವನ ಗುಡಿ ಅಂತ ತೋರಿಸ್ತಾ ಇರುತ್ತೆ. ಮತ್ತು ನಾನು ಇಲ್ಲಿ ಬಂದಾಗ ಗೊತ್ತಾಯಿತು, ಅದಕ್ಕೆ ಇಲ್ಲಿನ ಜನ ಲೋಕಲ್ಸು ಶಿವಾಲಯ ಅಂತ ಕರೀತಾರೆ ಅಂತ. ಬನ್ನಿ ನೋಡೋಣ ಯಾವ ರೀತಿ ಇರುತ್ತೆ ಅಂತ ಶಿವಾಲಯ. ಕೋಟೆಗಳು, ದೇವಾಲಯಗಳು ಅಂತ ಬರೆದಿದ್ದಾರೆ ಬೋರ್ಡಲ್ಲಿ. ನೋಡ್ಬಿಡಿ ಒಂದ್ಸರಿ ಯಾವ ಥರ ಇದೆ ಅಂತ. ಇದು ಬಂದ್ಬಿಟ್ಟು ಶಿವಾಲಯದ ಹತ್ರ ಇರುವಂಥ ಒಂದು ದಾರಿ, ಬೆಟ್ಟ ಹತ್ತೋದು, ಟ್ರೆಕ್ಕಿಂಗ್ ಅಂತೀವಲ್ಲ ನಾವು, ಆ ಥರ ಒಂಥರ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಇದು. ನೋಡಿ, ಹೋಗ್ತಾನೇ ಇದ್ದೀನಿ ಹಂಗೆ, ಇನ್ನು ಮುಂದೆ ಹೋಗುತ್ತೆ. ಇಂಥ ದೊಡ್ಡ ಬೆಟ್ಟದಲ್ಲೂ ಕೂಡ ಈ ರೀತಿ ಕಲ್ಲಿನ ಹಾಸಿಗೆಗಳನ್ನು ಹಾಕ್ಬಿಟ್ಟು ಕಲ್ಲಿನಿಂದ ಸ್ಟೆಪ್ಸನ್ನು ಮಾಡಿದಾರಲ್ಲ.
ನೋಡಿ ಇಲ್ಲಿಂದ ವ್ಯೂ ಯಾವ ರೀತಿ ಇದೆ ಅಂತ. ಅಬ್ಬಬ್ಬಬ್ಬಬ್ಬ, ಎಷ್ಟು ಎತ್ತರ ಇದೆ. ದೊಡ್ಡ ದೊಡ್ಡ ಬಂಡೆಗಳು. ಇಲ್ಲಿ ನೋಡಿ ನಮ್ಮ ಬಾಸ್ ಇದ್ದಾರೆ. ಯಾರಂತ ಗೊತ್ತಾಯ್ತಾ? ಗೊತ್ತಾಗಿರುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಂಡಿಗೆ ಬಂದೆ ಅನಿಸುತ್ತೆ. ನೋಡಿ, ಯಾರೂ ಇಲ್ಲ. ಇಲ್ಲಂತೂ ಯಾರೂ ಇಲ್ವೇ ಇಲ್ಲ. ಅಂತೂ ಇಂತೂ ಶಿವಾಲಯ ಬಂತು ನೋಡ್ಕೊ. ಆ ಟೈಮಲ್ಲಿ ಇದ್ದಂಥ ಮನೆಗಳು ಎಲ್ಲ ನುಚ್ಚು ನೂರು ಮಾಡಿದ್ದಾರೆ, ಒಡೆದು ಹಾಕಿದ್ದಾರೆ.
ಹಾಯಾಗಿದೆ ಎದೆಯೊಳಗೆ.
ಕೋಟೆ ಹೆಬ್ಬಾಗ್ಲಿದು ಒಂಥರ ಹಂಗೆ ಅನ್ಕೋಬೇಕು. ಅನ್ಕೊಳಕ್ಕೇನು ದುಡ್ಡು ಖರ್ಚಾಗತ್ತಾ? ಇಲ್ಲ ತಾನೆ, ಅನ್ಕೊಂಬಿಡೋದಷ್ಟೇ. ಮೇಲ್ಗಡೆ ಹೋದ ತಕ್ಷಣ ಫಸ್ಟ್ ನಿಮ್ಗೊಂದು ವ್ಯೂ ತೋರಿಸ್ಬಿಡ್ತೀನಿ. ಪೂರ್ತಿ ಬಾದಾಮಿನೇ ಕಾಣಿಸುತ್ತೆ. ಪೂರ್ತಿ ಬಾದಾಮಿ ಏನು ಗುರು, ವಿಜಯನಗರ ಸಾಮ್ರಾಜ್ಯನೇ ಕಾಣಿಸಿದ್ರು ಕಾಣಿಸ್ಬೋದು. ವಿಜಯನಗರ ಸಾಮ್ರಾಜ್ಯ ಪೂರ್ತಿ ಕಾಣಲ್ಲ, ಬಟ್ ಟ್ರೈ ಮಾಡ್ತೀನಿ. ವ್ಯೂ ಮಾತ್ರ ಸಖತ್ತಾಗಿರುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಬಂದಿರೋದು ಆ ವ್ಯೂ ನೋಡೋಕ್ಕಂತಾನೆ. ಸುಮ್ಮನೆ ಇಷ್ಟು ಮೇಲಕ್ಕೆ ಯಾರಾದರೂ ಬರ್ತಾರೆ. ಬಾವುಲಿಗಳ ದೇಶ ಗುರು ಇದು. ಎಲ್ಲಿ ನೋಡಿದ್ರು ಕಲ್ಲಿನ ಪಟರೆಗಳಲ್ಲಿ ಬಾವುಲಿಗಳು ಗುಯ್ ಗುಯ್ ಅಂತ ಇದೆ.
ಇಲ್ಲಿ ಎರಡು ದಾರಿಗಳಿದೆ. ಇಲ್ಲಿಂದ ಈ ಕಡೆಗೆ ಒಂದು ಹೋಗುತ್ತೆ, ಅಲ್ಲೇನು ಕಾಣ್ತಾ ಇದೆ ಅಲ್ಲ ಅಲ್ಲಿ ಮೇಲ್ಗಡೆ ಹೋಗುತ್ತೆ ಒಂದು, ಒಂದು ಇಲ್ಲಿ ಈ ಕಡೆಗೆ ಹೋಗುತ್ತೆ. ಫಸ್ಟ್ ನಾವು ಈ ಕಡೆಗೆ ಹೋಗಿ ಬರೋಣ. ಏನಕ್ಕಂದರೆ ಶಿವನ ದೇವಾಲಯ ಈ ಕಡೆನೇ ಇರೋದು, ಅದಕ್ಕೆ ಬನ್ನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮಗೆ ನಾನು ತೋರ್ಸೋಕೆ ಇಷ್ಟಪಡ್ತೀನಿ. ಯಾರು ಕೂಡ ಇಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ವಿಡಿಯೋ, ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಅಥವಾ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಇಲ್ಲಿವರೆಗೂ ಯಾರಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಬಿಡುವಂಥ ನೆಕ್ಸ್ಟ್ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ನೋಡಿ ಯಾವ ಥರ ಇದೆ ಪ್ಲೇಸ್. ಸುಸ್ತಾಗೋಯ್ತು ಗುರು, ಸುಮ್ಮನೆ ಆಲ್ಮೋಸ್ಟ್ ಅಲ್ಲಿ 2.5 ಕಿಲೋಮೀಟರ್ಸ್ ಆಗಿರಬೇಕು ನಾನು ಅಲ್ಲಿಂದ ಇಲ್ಲಿವರೆಗೂ ಬರಬೇಕಾದ್ರೆ. ಅದು ಹೇಗೆ ಗುಡ್ಡ ಏರೋದು ಸುಮ್ಮನೆ ಮಾತಾ? ಏನೋ ಸೌಂಡ್ ಆಗ್ತಾಯಿದೆ ಅಂತ ಹಿಂದೆ ನೋಡಿದ್ರೆ ನನ್ನ ಬ್ಯಾಗು ಗುರು ಸರ ಸರ ಅಂತೈತೆ. ಸ್ಕೇರಿ ಆಗೈತೆ ಪ್ಲೇಸ್ ಮಾತ್ರ. ಅಂಜೋ ಯಾವುದೇ ರೀತಿಯಾಗಿರುವಂಥ ಪ್ರಣಯವೇ ಬರುವುದಿಲ್ಲ. ಸ್ಕೇರಿ ಆಗಿದೆ ಪ್ಲೇಸ್ ಮಾತ್ರ, ಅಂಜೋದಕ್ಕೆ ಯಾವುದೇ ರೀತಿಯಾಗಿರುವಂಥ ಅವಕಾಶಗಳಿಲ್ಲ. ಏನಕ್ಕೆ ಅಂದರೆ ಇದು ಶಿವನ ದೇವಾಲಯ. ಬನ್ನಿ, ಇಲ್ಲಿಂದ ವ್ಯೂ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಆ ವ್ಯೂ ಇಲ್ಲೇ ಇದೆ. ಇಲ್ಲಿಂದನೇ ನಾನು ನಿಮಗೆ ತೋರಿಸೋದು ವ್ಯೂ. ನೋಡ್ತೀರಾ? ಎಲ್ಲರೂ ಕೂಡ ತುಂಬ ಕ್ಯೂರಿಯಸ್ ಆಗಿದ್ದೀರಾ ಅಂತ ಗೊತ್ತು ನನಗೆ ಈ ವ್ಯೂನ ನೋಡೋದಕ್ಕೆ. ನೋಡ್ತೀರಾ? ಬನ್ನಿ, ತುಂಬ ಕಾಯಿಸ್ಬಿಟ್ಟೆ, ವ್ಯೂನ ತೋರಿಸೇ ಬಿಡ್ತೀನಿ. ನಾನು ಫಸ್ಟು ತುತ್ತು ತುದಿಗೆ ಹೋಗ್ಬೇಕಲ್ಲ, ನಿಮಗೆ ವ್ಯೂ ತೋರಿಸ್ಬೇಕಾದ್ರೆ. ನೋಡಿ, ತೋರಿಸ್ತಾ ಇದ್ದೀನಿ ಇವಾಗ. ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಬಾದಾಮಿ. ಬಾದಾಮಿಯಲ್ಲಿರುವಂಥ ಅತಿ ಎತ್ತರವಾದ ಸ್ಥಳದಿಂದ ನಾನು ನಿಮಗೆ ಈ ವ್ಯೂವನ್ನು ತೋರಿಸ್ತಾ ಇದ್ದೀನಿ. ನೋಡಿ ಒಂದ್ಸರಿ, ಇಲ್ಲೇನು ಕಾಣ್ತಾ ಇದೆಯಲ್ಲ ರೌಂಡ್ ಶೇಪಲ್ಲಿ ಮುಂದ್ಗಡೆ, ಅದು ಬಂದ್ಬಿಟ್ಟು ವ್ಯೂ ಪಾಯಿಂಟು. ಇಲ್ಲಿಂದ ನಾವು ನೋಡಬೇಕಾಗಿರೋದು. ಅಲ್ಲಿಗೆ ಹೋಗ್ತೀನಿ ಇವಾಗ, ಅಲ್ಲಿಂದ ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಇರುತ್ತೆ ವ್ಯೂ ಅಂತ ಹೇಳ್ಬಿಟ್ಟು. ಈ ಸೈಡೆಲ್ಲ ಪೂರ್ತಿ ಊರಿದ್ರೆ, ಈ ಸೈಡೆಲ್ಲ ಬರೀ ಗುಡ್ಡ ಬೆಟ್ಟ.
ಆ ಟೈಮಲ್ಲಿ ಚಾಲುಕ್ಯರ ಕಾಲದಲ್ಲಿದ್ದಂಥ ಚಿಕ್ಕ ಚಿಕ್ಕ ಮನೆಗಳು. ಎಷ್ಟು ಮೇಲೆ ಮನೆ ಮಾಡ್ಕೊಂಡಿದ್ರ ಅಂತ ಒಂದು ಡೌಟು ನಿಮಗೂ ಬಂದಿರುತ್ತೆ, ನನಗೂ ಕೂಡ ಬಂದಿದೆ. ಏನು ಅಂತ ನೋಡ್ತೀನಿ, ನೋಡಿಬಿಟ್ಟು ನಾನು ವೀಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ, ಆಯಿತಾ? ನೋಡ್ಕೊಂಬಿಡಿ ಒಂದು ಸಾರಿ ವ್ಯೂ ಹೇಗಿದೆ ಅಂತ. ಮತ್ತೆ ಸಿಗಲ್ಲ ಗುರು. ಏನು ಗುರು ಆವಾಗಲಿಂದ ಬ್ಯಾಗ್ ಕೆಳಗಡೆ ಇಡ್ತಾನೆ ಇಲ್ಲ ಅಂತ ಕೇಳಿದ್ರಾ ಅಥವಾ ಆಶ್ಚರ್ಯ ಆದ್ರ? ಏನಕ್ಕೆ ಅಂತಂದರೆ ಈ ನಮ್ಮ ಸಾಹೇಬ್ರಿಗೋಸ್ಕರ. ಇವ್ರು ಇದ್ದಾರಲ್ಲ, ಬ್ಯಾಗನ್ನೇನಾದರೂ ಕೆಳಗಡೆ ಇಟ್ಬಿಟ್ರೆ ಬ್ಯಾಗ್ ಅಲ್ಲ, ಅದರ ಒಂದು ಚೂರು ಬಿಡೋದಿಲ್ಲ, ತಿಂದಾಕ್ಬಿಡ್ತಾರೆ, ತಗೊಂಡು ಓಡೋಗ್ಬಿಡ್ತಾರೆ. ಆ ಕಾರಣಕ್ಕಾಗಿ ನಾನು ಬ್ಯಾಗನ್ನು ಎಲ್ಲೂ ಕೂಡ ಕೆಳಗಡೆ ಇಡಲ್ಲ, ಇಟ್ಟಿಲ್ಲ ಈ ಪ್ಲೇಸಲ್ಲಿ ಮಾತ್ರ. ಗೊತ್ತಾಯ್ತಾ? ಐತೆ ಏನು ಅಂತ ಅಂದ್ಕೊಂಡ್ರೆ ನನಗನ್ಸುತ್ತೆ ಇದು ಅವರ ಕಾವಲ ಗೋಪುರಗಳು ಎರಡೂ ಕೂಡ. ಈ ಮನೆಗಳು ಏನಕ್ಕೆ ಅಂದರೆ ಕಾವಲು ಕಾಯಕ್ಕೆ ಬಂದಿರ್ತಾರಲ್ಲ, ಅವ್ರಿಗೋಸ್ಕರ ಕಟ್ಟಿರುವಂಥ ಮನೆಗಳು ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿಬಿಡಿ. ಈ ಥರ ಇದೆ ಮನೆಗಳಲ್ಲ, ನನಗನ್ಸುತ್ತೆ ಇದು ಯಾವುದೋ ಕುದುರೆಗಳಿಗೆ ನೀರು ಕುಡಿಸೋದಕ್ಕೂ ಆ ಥರ ಮಾಡ್ಕೊಂಡಿರ್ಬೇಕು ಅಂತ. ಕಮೆಂಟ್ ಮಾಡಿ ಯಾರಿಗಾದ್ರೂ ಗೊತ್ತಿದ್ದರೆ ಅಥವಾ ಇಲ್ಲಿ ವಿಸಿಟ್ ಮಾಡಿದವ್ರು ಯಾರಾದರೂ ಇದ್ದರೆ. ನೋಡಿ, ಈ ಕಡೆನೂ ಇದೆ, ಎರಡೂ ಸೈಡಲ್ಲಿದೆ. ಇಲ್ಲಿ ನೋಡಿ, ಇವರು ಯಾವುದೋ ಪರ್ವತದ ಮೇಲುಗಡೆ ನಿಂತ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇದೆ, ಅಷ್ಟಾಳ. ಬನ್ನಿ, ಇವಾಗ ನಾವು ಹೋಗಬೇಕಾಗಿರುವಂತಹ ಪ್ಲೇಸು ಶಿವನ ದೇವಸ್ಥಾನ, ಶಿವನ ದೇವಾಲಯ. ಅಲ್ಲಿಗೆ ಹೋಗೋಣ. ನಾನು ಡೈರೆಕ್ಟ್ ಶಿವನ ದೇವಾಲಯದ ಮುಂದ್ಗಡೆ ಹೋಗ್ಬಿಟ್ಟೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ಅಲ್ಲಿ ಮೇಲ್ಗಡೆಯಿಂದ ತೋರಿಸಿದ್ನಲ್ಲ ನಿಮಗೆ ವ್ಯೂ ಪಾಯಿಂಟ್ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು, ಆ ವ್ಯೂ ಪಾಯಿಂಟನ್ನು ತೋರ್ಸೋಕೆ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿಂದ ಯಾವ ರೀತಿ ಇರುತ್ತೆ ನಮ್ಮ ಬಾದಾಮಿ ಮೇಲ್ಗಡೆಯಿಂದ ನೋಡೋಣ. ನೋಡಿ, ಇಲ್ಲಿಂದ ವ್ಯೂ ಯಾವ ಥರ ಇದೆ ಅಂತ. ಇದು ಬಂದ್ಬಿಟ್ಟು ಬಾದಾಮಿ. ಏನು ಗುರು, ಅಲ್ಲಿ ಸೌಂಡ್ ಹಾಕಿದ್ರೆ ಎಲ್ಲಿವರೆಗೂ ಕೇಳಿಸುತ್ತೆ? ಹಾರನು ಗಾಡಿ. ಇದು ನೋಡಿ, ಇದು 100% ಆಗಿ ವಾಚ್ ಟವರೇ ಆಗಿರುತ್ತೆ ಆಗಿನ ಕಾಲದಲ್ಲಿ. ಸದ್ಯಕ್ಕೆ ಇವಾಗ ಒಂಥರ ವ್ಯೂ ಪಾಯಿಂಟ್ ಥರ ಮಾಡಿದ್ದಾರೆ. ಇದನ್ನ ನೋಡಿದಾಗ ಏನು ನೆನಪಾಗುತ್ತೆ ಗೊತ್ತಾ? ಬಿಜಾಪುರದ ಉಪ್ಲಿ ಬುರ್ಜ್. ಉಪ್ಲಿ ಬುರ್ಜ್ ಕೂಡ ಇಷ್ಟೇ ಹೈಟಲ್ಲಿರೋದು, ಇದೇ ಥರ ರೌಂಡ್ ಶೇಪಲ್ಲಿರೋದು. ಇಲ್ಲಿಂದ ವ್ಯೂ ತೋರಿಸಿದ್ದಾಯಿತು. ಈ ವ್ಯೂ ಪಾಯಿಂಟನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಕೂಡ ಆಯಿತು. ಮೇನಾಗಿ ನಾವು ನೋಡಬೇಕಾಗಿರೋ ಪ್ಲೇಸು ಶಿವಾಲಯ, ಶಿವಾಲಯ, ಶಿವನ ದೇವಾಲಯ. ಬರೀ ಹೇಳೋದೇ ಆಯಿತು, ಯಾವಾಗ ತೋರಿಸ್ತೀಯ ಗುರು ಅಂದ್ಕೊಂಡ್ರಾ? ಬನ್ನಿ, ಈಗ ನೆಕ್ಸ್ಟ್ ಅದನ್ನೇ ತೋರಿಸೋದು ಹೋಗೋಣ. ಈ ಕಡೆಯಿಂದ ವ್ಯೂ ಹೇಗಿದೆ ಅಂತ. ಇದು ಶಿವನ ದೇವಾಲಯದ ಎಡಭಾಗದಲ್ಲಿರುವಂಥ ವ್ಯೂ. ನಾನು ಆಗಲೇ ನಿಮಗೆ ತೋರಿಸಿದ್ದು ಬಲಭಾಗದ ವ್ಯೂ, ಅದು ಪೂರ್ತಿ ಊರಿರೋದು. ಈ ಕಡೆ ಪೂರ್ತಿ ಬರೀ ಬೆಟ್ಟ, ಗುಡ್ಡ, ಕಲ್ಲು, ಬಂಡೆಗಳು ಅಷ್ಟೇ ಇರೋದು, ಮತ್ತೇನಿಲ್ಲ. ಬನ್ನಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದು ಬಂದ್ಬಿಟ್ಟು ಶಿವನ ದೇವಾಲಯ. ನಾನು ಇವಾಗ ಅಲ್ಲೇ ಹೋಗಿದ್ದೆ. ಈ ವ್ಯೂ ಪಾಯಿಂಟ್ ನೋಡಬೇಕು, ಇದರಲ್ಲಿ ಏನಿದೆ ಅಂತ ತುಂಬ ಕ್ಯೂರಿಯಾಸಿಟಿ ಬಂದ್ಬಿಡ್ತು ನನಗೇನೆ. ಅಲ್ಲೇ ಹತ್ರ ಇದ್ದಂಥ ಶಿವನ ದೇವಾಲಯ ಬಿಟ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದೆ, ಇದನ್ನು ನೋಡ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು.
ಇದು ಬಂದ್ಬಿಟ್ಟು ಕೆಳಗಣ ಶಿವಾಲಯ ಅಂತ ಹೇಳ್ಬಿಟ್ಟು, ಶಿವಾಲಯ ಮೇಲ್ಗಡೆ ಇದೆ. ಸೆಕ್ಯೂರಿಟಿ ಗಾರ್ಡ್ ಎಲ್ಲ ಬಂದ್ಬಿಟ್ಟು ಮೇಲ್ಗಡೆ ಹೋಗಬೇಡಿ, ಅಲ್ಲೆಲ್ಲ ಹೋಗ್ಲಿಕ್ಕೆ ಬಿಡಲ್ಲ ನಾವು ಈಗ, ನೀವು ಆಮೇಲೆ 10 ಗಂಟೆ ನಂತರ ಬನ್ನಿ ಅಂತಂದ್ರು. ಅದಕ್ಕೆ ನಾನು ಇಲ್ಲೇ ಇರುವ ಹತ್ರದಲ್ಲಿರುವಂಥ ಕೆಳಗಣ ಶಿವಾಲಯವನ್ನು ನಿಮಗೆ ತೋರಿಸ್ಬಿಟ್ಟು ಮತ್ತೆ ಇನ್ನೊಂದ್ಸಾರಿ ಬಂದಾಗ ಶಿವಾಲಯದ ಒಂದು ಎಕ್ಸ್ಪೀರಿಯನ್ಸನ್ನು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಕೆಳಗಣ ಶಿವಾಲಯದ ಒಂದು ವ್ಯೂವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬಂದ್ಬಿಟ್ಟು ಶಿವನ ದೇವಾಲಯಕ್ಕಿಂತ ಚೂರು ಕೆಳಗಡೆ, ಆಗಲೇ ನಾನೇನು ಹೋಗಿದ್ನಲ್ಲ ವ್ಯೂ ಪಾಯಿಂಟು, ಅದರ ಒಂದು ಫ್ಲೋರ್ ಕೆಳಗೆ ಅಂತ ಹೇಳ್ಬೋದು, ಅಷ್ಟು ಕೆಳಗೆ ಇದೆ. ಇದು ಬಂದ್ಬಿಟ್ಟು ಈ ಕೆಳಗಣ ಶಿವಾಲಯದ ಒಂದು ಗರ್ಭಗುಡಿ, ಅಲ್ಲಿಂದ ಈ ವ್ಯೂ ಬರ್ತಾ ಇರೋದು. ಯಾವುದೇ ಒಂದು ಚಿಕ್ಕ ದೇವಾಲಯ ಆಗಲಿ, ಯಾವುದೇ ಒಂದು ಚಿಕ್ಕ ಬಂಡೆ ಆಗಲಿ, ಅದರ ಮೇಲೂ ಕೂಡ ಸೂಕ್ಷ್ಮವಾಗಿರುವಂಥ ಕೆತ್ತನೆಗಳನ್ನ ಮಾಡಿದ್ದಾರೆ ಅಂತಂದ್ರೆ ನಿಮಗೆ ಗೊತ್ತಾಗಬೇಕು ಆಗಿನ ಒಂದು ಕಾಲದಲ್ಲಿ ಅವರು ವಾಸ್ತು ಮತ್ತು ಶಿಲ್ಪಕಲೆಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಿದ್ರು ಅಂತ ಹೇಳ್ಬಿಟ್ಟು. ಇದು ಕೂಡ ಒಂಥರ ವ್ಯೂ ಪಾಯಿಂಟ್ ಏನೇ. ಇಲ್ಲಿಂದ ಕೂಡ ಪೂರ್ತಿ ಬಾದಾಮಿ ಸಿಟಿ ಏನಿದೆಯಲ್ಲ ಅದೆಲ್ಲ ಕಾಣಿಸುತ್ತೆ, ಮನೆಗಳು ಪೂರ್ತಿ ಬಾದಾಮಿ ಕಾಣಿಸುತ್ತೆ.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷವಾಗಿರುವಂತಹ ಲಾಗು. ನಾನು ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ವೀಡಿಯೋಗಳನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರ್ರಿ. Take care, bye bye. ಇಲ್ಲಿಗೆ ಈ ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಯಾರಾದರೂ ಇಲ್ಲಿವರೆಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಒಂದು ವೇಳೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮ್ಲಿಗೂ ಕೂಡ ತೋರಿಸಿ ಈ ಥರ ಒಂದು ಪ್ಲೇಸು ಬಾದಾಮಿಯಲ್ಲಿದೆ ಅಂತ ಹೇಳಿ.